ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆಗೆ ಇನ್ನು ಬೆರಳೆಣಿಕೆಯ ದಿನಗಳಷ್ಟೇ ಉಳ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಮಾರ್ಚ್ ಒಂದರಿಂದ ಆರಂಭವಾಗುವ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆಯ ತಯಾರಿಯ ಹಿನ್ನೆಲೆಯಲ್ಲಿ ನಿಮ್ಮ ಮೊದಲ ಪರೀಕ್ಷೆ ಕನ್ನಡ. ಆ ಕನ್ನಡ ಪರೀಕ್ಷೆಯ ಕೆಲವೊಂದಿಷ್ಟು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆಗಳನ್ನು ನಾವು ಈಗ ಅವಲೋಕನ ಮಾಡೋಣ. ಕೇವಲ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಅವಲೋಕನ ಮಾಡ್ತಾ ಬರೋಣ, ಉತ್ತರಗಳನ್ನು ನೀವು ಕಂಡುಕೊಳ್ತೀರಾ ಅಂತ ಆಶಿಸ್ತಾ, ಜಿಲ್ಲಾ ಮಟ್ಟದ ದ್ವಿತೀಯ ಪಿ ಯು ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಜನವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ. ಸೀತೆಯನ್ನು ರಾವಣ ಎಲ್ಲಿರಿಸಿದ್ದನು? ಅರಮನೆ, ಸೆರಮನೆ, ಬಂಗಲೆ, ಪ್ರಮ ಪ್ರಮದವನ. ಯಾರ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ? ಅಂಧಕನ ಕೈಯಲ್ಲಿ, ಕಿವುಡನ ಕೈಯಲ್ಲಿ, ಮೂಗನ ಕೈಯಲ್ಲಿ, ಕುಂಟನ ಕೈಯಲ್ಲಿ. ದುರ್ಗಂಧ ಬಿಡದಿರುವುದು ಯಾವುದು? ನಾಯಿ, ಹಂದಿ, ಆನೆ, ನರಿ. ಜನರಿಗೆ ಯಾವುದಕ್ಕೆ ಗತಿಯಿಲ್ಲವೆಂದು ಕವಯತ್ರಿ ಹೇಳುತ್ತಾಳೆ ಹೇಳುತ್ತಾರೆ? ಬಟ್ಟೆಗೆ, ಖರ್ಚಿಗೆ, ನಿದ್ರೆಗೆ, ನೀರಿಗೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ? ಮಂಜು, ಬತ್ತಿ, ಕೇಕು, ನಕ್ಷತ್ರ. ಧಣಿಗಳ ಹೆಸರೇನು? ತಿಮ್ಮಪ್ಪಯ್ಯ, ಸೂರಪ್ಪಯ್ಯ, ವೆಂಕಪ್ಪಯ್ಯ, ಕುದುಪ. ನಿರೂಪಕರಿಗೆ ಯಾವ ಕೆಲಸ ಕಾಯಮಾಗಿತ್ತು? ಜೀಪ್ ರಿಪೇರಿ, ನೀರು ಕಟ್ಟುವುದು, ಹಾಡುವುದು, ಓದುವುದು. ಅದೃಷ್ಟದ ಆಯ್ಕೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ? ಗೀತಾ, ಕಮಲಾ, ಸೀತಾ, ವಿಮಲ. ನಾಗರಾಜ ಕೋವಿ ಹಿಡಿದು ಎಲ್ಲಿ ಕುಳಿತಿದ್ದ? ಮರದಲ್ಲಿ, ರಸ್ತೆಯಲ್ಲಿ, ಗಿಡದಲ್ಲಿ, ಶಿಕಾರಿ ಗರಡಿಯಲ್ಲಿ, ಶಿಕಾರಿ ಗಂಡಿಯಲ್ಲಿ. ನಿರೂಪಕ ಇಕಾಲಜಿಸ್ಟ್ ಗೆಳೆಯ ಯಾರು? ಸುರೇಶ, ಪ್ರಕಾಶ, ರಮೇಶ, ವೀರೇಶ. ಬಿಟ್ಟ ಸ್ಥಳಗಳನ್ನು ಸರಿಯಾಗಿ ಆರಿಸಿ ಬರೆಯಿರಿ ಅನ್ನುವಂತಹ ಮುಂದಿನ ಪ್ರಶ್ನೆಗಳ ಕಡೆಗೆ ಬರೋಣ. ವಿಂಗ್ಸ್ ಆಫ್ ಫೈರ್, ವಾತ್ಸಾಯನ, ಚಹಾ, ಸಿಂಹಬಲದ ಕೋತಿ, ಸಿ ಎನ್ ಆರ್ ರಾವ್. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಡ್ಯಾಶ್. ಕನ್ನಡದ ಮೊದಲ ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು ಡ್ಯಾಶ್. ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ಡ್ಯಾಶ್. ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶನಿಗೆ ಹೇಳಿದನು. ಕಲಿಯುಗದ ಅಮೃತ ಡ್ಯಾಶ್. ಮುಂದಿನ ಒಂದು ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎ ಪಟ್ಟಿಯಲ್ಲಿ ನೋಡ್ತಾ ಇದ್ದೀವಿ. ಜನಪದ, ಪುರಂದರದಾಸರು, ಬೆಳಗು ಜಾವ, ಮುಂಬೈ ಜಾತಕ, ಹತ್ತಿ, ಚಿತ್ತ ಮತ್ತು. Da Ra Bendre ಹೆಬ್ಬುಲಿಯಾದ ರಸಬಳ್ಳಿ ಹೆಬ್ಬುಲಿ ಹಬ್ಬಲಿ ಅವರ ರಸಬಳ್ಳಿ, ಟಿ ಯಲ್ಲಪ್ಪ ಜಾಲಿಯ ಮರದಂತೆ, ಜಿ ಎಸ್ ಶಿವರುದ್ರಪ್ಪ ಸುಕನ್ಯಾ ಮಾರುತಿ. ಹೊಂದಿಸಿ ಬರಲಿಕ್ಕೆ ಪ್ರಯತ್ನ ಪಡಿ. ಆ ಭಾಗದ ಕಡೆಗೆ ಬರೋಣ. ಆ ಭಾಗದಲ್ಲಿ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಯಾವುದಾದರೂ ಮೂರು ಪ್ರಶ್ನೆಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಸೀತೆಯ ತಲ್ಲಣಕ್ಕೆ ಕಾರಣವೇನು? ಹಡೆದವ್ವನನ್ನು ಯಾವಾಗ ನೆನೆಯಬೇಕು? ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ? ಕ್ರಿಸ್ಮಸ್ ಮನೆಗೆ ಏನನ್ನ ಹೊತ್ತು ತಂದಿದೆ?
ಮುಂದಿನದು, ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಸಿದ್ಲಿಂಗಿ ಏಕೆ ರಾದ್ಧಾಂತ ಮಾಡಿದಳು? ಬ್ರಿಟಿಷರು ಬರುವ ಮೊದಲು ವಾಲ್ಫೈರ್ ವಾಲ್ಫ್ ವಾಲ್ಫರೈ ಹೇಗಿತ್ತು? ಮುದ್ದಣ್ಣನನ್ನು ಮನೋರಮೆ ಹೇಗೆ ಉಪಚರಿಸಿದಳು? ಭಾವೈಕ್ಯತೆ ಈ ದೇಶದಲ್ಲಿ ಎಲ್ಲಿದೆ? ಮುಂದಿನ ಒಂದು ಪ್ರಶ್ನೆ, ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ದುರ್ಗಪ್ಪ ಏಕೆ ಬಂದಿ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು? ಆನೆ ಸಾಕುವುದರ ಬಗ್ಗೆ ಜನರ ನಂಬಿಕೆ ಏನಾಗಿತ್ತು? ಡ್ರೈವರ್ ತಲೆ ಜಜ್ಜಿ ಹೋದದ್ದು ಹೇಗೆ? ಆನೆ ಅದಕ್ಕೆ ಕಾರಣವೇ? ಅರಣ್ಯ ಇಲಾಖೆಯವರು ನಾಗರಾಜನನ್ನು ಕುರಿತು ಏನೆಂದು ಜಾಹೀರಾತು ನೀಡಿದರು? ಮುಂದಿನ ಪ್ರಶ್ನೆ, ಈ ವಿಭಾಗಕ್ಕೆ ಬರ್ತಿದ್ದೀವಿ. ಎರಡು ವಾಕ್ಯಗಳನ್ನು ಸಂದರ್ಭ ಸಹಿತ ಸೂಚಿಸಬೇಕು, ಸ್ವಾರಸ್ಯ ಬರೀಬೇಕು. ನಾಯ ಕೊಲಲಕ್ಷಮರು, ಇದು ಮೊದಲನೇದು. ಆಮೇಲೆ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು, ಅಲ್ಲಿಯ ಮಾತು ಅವನಿಗೆ ಸಸೇಮಿರಬರದು. ಯಾವುದಾದರೂ ಒಂದು ಪ್ರ ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು. ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೋ. ಕುಶಾಲಿಗಿಂತ ಸೊಂಡಿಲು ಬೀಸಿದರೆ ಸಾಕಲ್ಲ. ಈ ವಿಭಾಗಕ್ಕೆ ಬರ್ತೀವಿ. ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಬೇಕು. ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ? ಮಂಗಳ ಲಿಂಗದ ಮಹತ್ವವನ್ನು ಹೇಗೆ ವಿವರಿಸಲಾಗಿದೆ? ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ನಿರ್ಮಲ ಚಿತ್ತದ ಅಗತ್ಯವನ್ನ ಸೋಮನಾಥ ಹೇಗೆ ನಿರೂಪಿಸಿದ್ದಾರೆ? ಇದು ಒಂದು ಮುಂದಿನ ಪ್ರಶ್ನೆ. ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಬಸಲಿಂಗ ಎದುರಿಸುತ್ತಿದ್ದ ಸಮಸ್ಯೆಗಳು ಯಾವುವು? ಕಮಲಾ ಮೇಡಂಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ? ಧಣಿ ಹಾಗೂ ಹೊಳೆಯ ನಡುವಿನ ಸಮರವನ್ನ ಚಿತ್ರಿಸಿ. ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಆನೆ ಮತ್ತು ಮಾವುತ ವೇಲಾಯುಧನನ್ನ ಸಾಗಹಾಕಲು ಮಠದವರು ಹವಣಿಸಿದ್ದೇಕೆ? ಅರಣ್ಯ ಇಲಾಖೆಯ ಶತ್ರುಗಳ ಕಾರ್ಯಭಾರವನ್ನು ನಾಗರಾಜ ವಿವರಿಸಿದ್ದು ಹೇಗೆ? ಇದು ಭಾಷಾಭ್ಯಾಸದ ಪ್ರಶ್ನೆಗಳ ಕಡೆಗೆ ಬರೋಣ. ಇದನ್ನ ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ಕಡೆ ಹಿಡಿದಿಟ್ಟುಕೊಟ್ಟಂತಹ ಶೈನ್ ಕಾಮರ್ಸ್ ಕ್ಲಾಸಸ್ ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ನಾವು ಮುಂದಿನ ಪ್ರಶ್ನೆಗೆ ಬರೋಣ. ಯಾವುದಾದರೂ ನಾಲ್ಕಕ್ಕೆ ಸೂಚನೆಗಳಿಗನುಗುಣವಾಗಿ ಉತ್ತರಿಸಿ. ಎರಡು ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಬಟ್ಟೆ, ನೆನೆ, ರಾಗ. ಎರಡು ಕ್ರಿಯಾಪದಗಳ ಧಾತುರೂಪವನ್ನು ಬರೆಯಿರಿ. ನೋಡಿದ, ಎದ್ದರು, ಆಡಿದರು. ಎರಡು ನುಡಿಗಟ್ಟುಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊರೆಯಿಡು, ತಲೆಬಾಗು, ದಾರಿದೀಪ. ಎರಡು ಪದಗಳಿಗೆ ಗುಣವಾಚಕಗಳನ್ನು ಬರೆಯಿರಿ. ಮರಿಮೀನು, ದುರ್ಗಂಧ, ಘೋರ ಪಾಪಿ. ಎರಡು ಪದಗಳಿಗೆ ವಿಭಕ್ತಿ ಪ್ರತ್ಯಯ ಬರೆಯಿರಿ. ಕೀರ್ತಿಗೆ, ಮನೆಯಲ್ಲಿ, ಊರಿಂದ. ಎರಡು ಪದಗಳಿಗೆ ನಿಷೇಧಾರ್ಥಕ ಪದ ಬರೆಯಿರಿ. ಬರುವರು, ನೋಡುವರು, ಕಲಿತರು. ಮುಂದಿನ ಒಂದು ಪ್ರಶ್ನೆ, ಯಾವುದಾದ್ರು ಒಂದನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ. ತ್ಯಾಜ್ಯ ವಸ್ತುಗಳ ಪುನರ್ಬಳಕೆ ಅಥವಾ ಹೆಚ್ಚುತ್ತಿರುವ ವೃದ್ಧಾಶ್ರಮಗಳು. ಯಾವುದಾದ್ರು ಒಂದು ವಿಷಯದ ಕುರಿತು ಪತ್ರ ಬರೆಯಿರಿ. ನಿಮ್ಮ ಕಾಲೇಜಿನಲ್ಲಿ ಆಚರಿಸಿದ ಸ್ವಾತಂತ್ರ್ಯೋತ್ಸವವನ್ನು ಕುರಿತು ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಒಂದು ಪತ್ರ, ಅಥವಾ ನಿಮ್ಮ ಊರಿನ ಬೀದಿ ದೀಪಗಳ ರಿಪೇರಿ ಕುರಿತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆಯಿರಿ. ಇದಾಗಿತ್ತು ಒಂದು ಜಿಲ್ಲೆಯ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಎರಡನೆಯ ಪ್ರಶ್ನೆ ಪತ್ರಿಕೆ ಕಡೆಗೆ ಬರೋಣ. ದ್ವಿತೀಯ ಪಿ ಯು ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಜನವರಿ ಇಪ್ಪತ್ನಾಲ್ಕು, ಕನ್ನಡ.
ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬರೆಯಿರಿ. ಮಯ ತನುಜೆ ಎಂದರೆ ಯಾರು? ಸೀತೆ, ಮಂಡೋದರಿ, ಸೌಮಿತ್ರೆ, ಮಂಥರೆ. ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ ಯಾವುದು? ಕೂಡಲ ಸಂಗಮದೇವ, ಉರಿಲಿಂಗ ಪೆದ್ದಿಪ್ರಿಯ, ವಿಶ್ವೇಶ್ವರ, ಗುಹೇಶ್ವರ, ಚನ್ನಮಲ್ಲಿಕಾರ್ಜುನ. ಮುಂದಿನ ಪ್ರಶ್ನೆ, ಅರಸಿ ಬಿಡು ಬಿಡು ಖಾತಿಯನು ವಿಸ್ತರಿಸಲೇ ಕೆಮ್ಮಣ್ಣನಾಜ್ಞೆಯ ಗೆರೆಯ ದಾಂಟಿದೆ ದಾಂಟಿದೆನು ಹೋಗೆಂದನಾ ಭೀಮ. ಈ ಪದ್ಯಭಾಗದಲ್ಲಿ ಭೀಮ ಯಾರ ಗೆರೆಯನ್ನು ದಾಟಿದನೆಂದು ಹೇಳುತ್ತಾನೆ? ಕೌರವನ ಆಜ್ಞೆ, ವಿರಾಟನ ಆಜ್ಞೆ, ದೇವತೆಗಳ ಆಜ್ಞೆ, ಅಣ್ಣ ಧರ್ಮರಾಯನ ಆಜ್ಞೆ. ಯಾರ ಕಂಬನಿಯನ್ನೊರೆಸಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ರಾಜರುಗಳ, ಸ್ತ್ರೀಯರ, ಶೋಷಿತರುಗಳ, ಮಂತ್ರಿಗಳ. ಒಮ್ಮೆ ನಗುತ್ತೇವೆ ಪದದಲ್ಲಿ ಕವಯಿತ್ರಿ ಯಾವುದಕ್ಕೆ ಧಿಕ್ಕಾರವಿರಲಿ ಎಂದು ಹೇಳುತ್ತಾರೆ? ದೀನದಲಿತತನಕ್ಕೆ, ಬಡತನಕ್ಕೆ, ಶ್ರೀಮಂತಿಕೆಗೆ, ಯಜಮಾನಿಕೆಗೆ. ಲೇಖಕಿ ನೇಮಿಚಂದ್ರರವರ ಪತಿ ಯಾವ ತೊಂದರೆಯಿಂದ ಬಳಲಿದರು? ತಲೆನೋವು, ಮೆದುಳು ಜ್ವರ, ಕಿಡ್ನಿ ಸ್ಟೋನ್, ಸಕ್ಕರೆ ಕಾಯಿಲೆ. ಆಷಾಢ, ಶ್ರಾವಣ, ಭಾದ್ರಪದ ಮಾಸದಲ್ಲಿ ನದಿಯ ನದಿಯ ಒಡಲೆಂದು ಒಡಲೆಂದರೆ ಎಂಥದ್ದು? ಕಾವಿಗೆ ಕೂತ ಹೆಂಟೆಯಂತೆ ಒಡಲು ಯಾವತ್ತೂ ವ್ಯಗ್ರ, ಪ್ರಕ್ಷುಬ್ಧ. ಲೇಖಕಿ ಯಾವ ನದಿಗೆ ಈ ರೀತಿ ಹೋಲಿಸಿದ್ದಾರೆ? ಕಾವೇರಿ, ಶರಾವತಿ, ತುಂಗಾ, ಶಾಂಭವಿ. ಮುಂದಿನ ಒಂದು ಪ್ರಶ್ನೆ, ಕೃಷ್ಣೇಗೌಡರ ಆನೆ ಗೌರಿ ಮೊದಲು ಯಾವ ಮಠದಲ್ಲಿತ್ತು? ಸುತ್ತೂರು ಮಠ, ಗೋಳೂರು ಗೂಳೂರು ಮಠ, ಗವಿ ಮಠ, ಸಿದ್ಧಗಂಗಾ ಮಠ. ಟೆಲಿಫೋನ್ ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರ ಹೂಡಿದರು? ಕರೆಂಟಿನವರ, ಪಿ ಡಬ್ಲ್ಯೂ ಡಿಯವರ, ನಿರೂಪಕರ, ಖಾನ್ ಸಾಹೇಬರ. ನೀನೇನು ಕತ್ತೆ ಕಾಯುತ್ತಿದ್ದೀಯೇನೋ, ಶೂಟ್ ಮಾಡೋದಕ್ಕೆ ಏನಾಗಿತ್ತು ನಿನಗೆ ಎಂದು ರೇಗಿದ ಫಾರೆಸ್ಟರ್ ನಾಗರಾಜ ಆನೆಯ ಬಗ್ಗೆ ಹೀಗೆ ಹೀಗೆ ನಿರ್ಧರಿಸಿದ್ದ. ಆನೆಯನ್ನು ಓಡಿಸಲೇಬೇಕೆಂದು, ಆನೆಯನ್ನು ಕಾಡಿಗೆ ಬಿಟ್ಟು ಬಿಡಬೇಕೆಂದು, ಆನೆಯನ್ನು ಊರಿಗೆ ಮರಳಿ ತರಬೇಕೆಂದು, ಆನೆಯನ್ನು ಕೊಂದೇ ಬಿಡಬೇಕೆಂದು. ಬಿಟ್ಟ ಸ್ಥಳವನ್ನು ಆರಿಸಿ ಬರೆಯಿರಿ. ವಾಲ್ ಇಲ್ಲಿ Shivasubramanya Iyer, Chandrabhavana, C N R Rao, ರಸ ರನ್ನಗಡವ ರನ್ನಗಡಗ, ಚಹಾಗಿಡದ ತನ್ನನ್ನೇ. ವಾಲ್ಪರೈನ ದುರಂತದ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂದವು. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು. ಅಬ್ದುಲ್ ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು. ಮನೋರಮೆ ಮುದ್ದಣನಿಗೆ ಬಹುಮಾನವಾಗಿ ಡ್ಯಾಶ್ ಕೊಡುವೆನೆಂದಳು. ಲೇಖಕ ವೀರೇಂದ್ರ ಸಿಂಪಿ ಹೇಳುವ ಹಳ್ಳಿಯ ಹೋಟೆಲ್ಲಿನ ಹೆಸರು. ಹೊಂದಿಸಿ ಬರೆಯಿರಿ. ಹಬ್ಬಲಿ ಅವರ ರಸಬಳ್ಳಿ, ಜಾಲಿಯ ಮರದಂತೆ, ಬೆಳಗುಜಾವ, ಮುಂಬೈ ಜಾತಕ, ಹತ್ತಿ ಚಿತ್ತ ಮತ್ತು. ಸುನೀತಾ, ಆತ್ಮ ಪರಮಾತ್ಮಗಳ ಸಂಗತಿ, ಕಂದ ಪದ್ಯ, ತ್ರಿಪದಿ, ಕೀರ್ತನೆ, ಅರ್ಜಿ ನಮೂನೆ. ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಬರೆಯಬೇಕು. ರಾವಣನು ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ಹಡೆದವ್ವನನ್ನ ಯಾವಾಗ ನೆನೆಯಬೇಕು? ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಬೇಂದ್ರೆ ಏನು ಹೇಳಿದ್ದಾರೆ? ಕ್ರಿಸ್ಮಸ್ ಮನೆಗೆ ಏನನ್ನ ಹೊತ್ತು ತಂದಿದೆ? ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಸಿದ್ಲಿಂಗಿ ಏಕೆ ರಾದ್ಧಾಂತ ಮಾಡಿದಳು? ಸಿಂಹಬಾಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು? ಮುದ್ದಣ್ಣನನ್ನ ಮನೋರಮೆ ಹೇಗೆ ಉಪಚರಿಸಿದಳು? ಹಳ್ಳಿಯ ಚಹದ ಅಂಗಡಿ ಎಂದರೆ ಹೇಗಿರುತ್ತದೆ?
ಯಾವುದಾದರೂ ಮೂರು ಪ್ರಶ್ನೆಗೆ ಎರಡು ಮೂರು ವಾಕ್ಯಗಳಲ್ಲಿ ಬರೆಯಿರಿ. ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು. ತನ್ನ ಕೆಲಸ ಅತ್ಯಂತ ಅಪಾಯಕಾರಿ ಎಂದು ದುರ್ಗಪ್ಪ ವಿವರಿಸಿದ್ದು ಹೇಗೆ? ನಾಯನ್ನು ಕೊಲ್ಲದೆ ನೌಕರರು ಸುಳ್ಳು ಹೇಳಿರುವರೆಂದ ನಿರೂಪಕರು ಯಾವ ಸಲಹೆ ನೀಡಿದರು? ಅರಣ್ಯ ಇಲಾಖೆಯವರು ನಾಗರಾಜನನ್ನ ಕುರಿತು ಏನೆಂದು ಜಾಹೀರಾತು ನೀಡಿದರು? ಈ ವಿಭಾಗಕ್ಕೆ ಬರ್ತೀವಿ. ಯಾವುದಾದ್ರು ಎರಡು ವಾಕ್ಯಗಳನ್ನು ಸಂದರ್ಭ ಸಹಿತ ಸೂಚಿಸಬೇಕು. ಹುರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ, ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು. ಇನ್ನೊಂದು ಸೇರ್ಪಡೆ ಈ ಲೀಲಾಮಾತ್ರನಿಗೆ. ಒಂದು ವಾಕ್ಯದ ಒಂದು ವಾಕ್ಯವನ್ನು ಸಂದರ್ಭ ಬರೀಬೇಕು. ನಮ್ಮ ಭಾಷೆಯಲ್ಲಿ ಓದಿದ್ದೇ ಮೈಗೆ ಹತ್ತುವುದು, ವಿಜ್ಞಾನದ ಅಡಿಪಾಯವೇ ಪ್ರಶ್ನೆ ಕೇಳುವುದು. ಇದರಲ್ಲಿ ಒಂದು ವಾಕ್ಯವನ್ನು ಬರೀಬೇಕು. ನನ್ನ ಕೊಡಲಿ ಯಾಕೆ ತಂದು ಆಫೀಸಿನಲ್ಲಿ ಇಟ್ಕೊಂಡಿದ್ದೀರಾ? ಈ ಕಂಬದೊಳಗೆ ಏನೋ ಸೇರ್ಕೊಂಡಿದೆ. ಯಾವುದಾದ್ರು ಎರಡು ಪ್ರಶ್ನೆಗೆ ಐದಾರು ವಾಕ್ಯದಲ್ಲಿ ಬರೀಬೇಕು. ಪ್ರಮದ ವನದಲ್ಲಿ ರಾವಣ ಸೀತೆಯರ ನಡುವೆ ನಡೆದ ಸಂಭಾಷಣೆಯನ್ನು ವಿವರಿಸಿ. ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವವು? ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆಗಳೇನು? ಒಂದು ಪ್ರಶ್ನೆಗೆ ಐದಾರು ವಾಕ್ಯದಲ್ಲಿ ಬರೀಬೇಕು. ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು? ಅದಕ್ಕೆ ಕಾರಣಗಳೇನು? ಕಮಲಾ ಮೇಡಂಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ? ಚಿನ್ನಮ್ಮನ ಕುಟುಂಬ ಹೊಳೆಯ ಬಗ್ಗೆ ಅಸಹನೆ ಹೊಂದಬಾರದೆಂದು ಲೇಖಕಿ ಹೇಳಬಯಸುವುದೇಕೆ? ವಿವರಿಸಿ. ಒಂದು ಪ್ರಶ್ನೆಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಬೇಕು. ಆನೆ ಮತ್ತು ಮಾವುತ ವೇಲಾಯುಧನನ್ನ ಸಾಗಹಾಕಲು ಮಠದವರು ಹವಣಿಸಿದ್ದೇಕೆ? ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕೃಷ್ಣೇಗೌಡರ ಆನೆ ಕಾರಣವೇ? ವಿವರಿಸಿ. ಭಾಷಾಭ್ಯಾಸ. ಕೆಳಗಿನ ಎರಡು ಪದಗಳಿಗೆ ನಾನಾರ್ಥ ಬರೆಯಿರಿ. ಕವಿ, ಎಡೆ, ಅರಿ. ಕೆಳಗಿನ ಎರಡು ಕ್ರಿಯಾಪದಗಳ ಧಾತುರೂಪ ಬರೆಯಿರಿ. ಬಂದರು, ಕೇಳುವರು, ಬೀಸುತ್ತಿತ್ತು. ನುಡಿಗಟ್ಟುಗಳನ್ನ ಸ್ವಂತ ವಾಕ್ಯದಲ್ಲಿ ಬಳಸಿ. ಹೊಟ್ಟೆ ಹೊರೆ, ಕಾಳು ಕೀಳು, ದಾರಿದೀಪ. ಕೆಳಗಿನ ಎರಡು ಪದಗಳಿಗೆ ಗುಣವಾಚಕ. ಕಲಿಭೀಮ, ಹೆಮ್ಮರ, ಶುದ್ಧ ನೀರು. ಕೆಳಗಿನ ಎರಡು ಪದಗಳಿಗೆ ವಿಭಕ್ತಿ ಪ್ರತ್ಯಯ ಬರೆಯಿರಿ. ದುರದೊಳ್, ವಲ್ಲಭನ, ಮುದುಕಿಗೆ. ಕೆಳಗಿನ ಎರಡು ಪದಗಳಿಗೆ ತದ್ಭವ ರೂಪ. ವಿದ್ಯೆ, ಪ್ರಾಣ, ಜನ್ಮ. ಯಾವುದಾದ್ರು ಒಂದನ್ನು ಕುರಿತು ಪ್ರಬಂಧ ಬರೆಯಿರಿ. ನಗರ ಜೀವನ ಅಥವಾ ಚಂದ್ರಯಾನ ದೇಶದ ಹೆಮ್ಮೆ. ಯಾವುದಾದ್ರು ಒಂದು ಕುರಿತು ಪತ್ರ ಬರೆಯಿರಿ. ನಿಮ್ಮ ಕಾಲೇಜಿನಲ್ಲಿ ಆಚರಿಸಿದ ಆಚರಿಸಿದ ವಾರ್ಷಿಕೋತ್ಸವದ ಕುರಿತು ನಿಮ್ಮ ಗೆಳೆಯ ಗೆಳತಿಗೆ ಒಂದು ಪತ್ರ, ಅಥವಾ ನಿಮ್ಮ ಊರಿನ ಕಸದ ಸಮಸ್ಯೆ ನಿವಾರಿಸುವ ಬಗ್ಗೆ ಪಂಚಾಯತ್ ಅಧಿಕಾರಿಗೆ ಒಂದು ಪತ್ರ. ಇದಾಗಿತ್ತು ಎರಡನೆಯ ಪ್ರಶ್ನೆ ಪತ್ರಿಕೆ. ನಾವೀಗ ನೋಡ್ತಾ ಇದ್ದೀವಿ ಮೂರನೆಯ ಒಂದು ಪ್ರಶ್ನೆ ಪತ್ರಿಕೆಯ ಕಡೆಗೆ ಬರ್ತಾ ಇದ್ದೀವಿ. ಅನೇಕ ಪ್ರಶ್ನೆಗಳು ಮತ್ತೆ ಮತ್ತೆ ರಿಪೀಟ್ ಆಗಿರುವುದನ್ನು ನೋಡ್ಬೋದು. ಮಯ ತನೂಜೆ ಎಂದರೆ ಯಾರು? ಆಗಲೇ ನಾವು ಈ ಪ್ರಶ್ನೆ ನೋಡಿದ್ವಿ. ಸೀತಾದೇವಿ, ಮಂಡೋದರಿ, ಖಚರ ಕಾಂತೆಯರು, ಬಹುರೂಪಿಣಿ ವಿದ್ಯೆ, ಉರಿಲಿಂಗ ಪೆದ್ದಿಯ ವಚನಗಳ ಅಂಕಿತ, ಇದು ಕೂಡ ರಿಪೀಟ್ ಆಗಿದೆ ನೋಡಿ. ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ, ಕೂಡಲ ಸಂಗಮದೇವ, ಪುರಂದರ ವಿಠಲ, ಹರಹರ ಶ್ರೀಚನ್ನ ಸೋಮೇಶ್ವರ, ಬಸುರ ಬಗೆವೆನು ಕೀಚಕನ ನಸು ಮಿಸುಕಿದೊಡೆ, ವೈರಾಟ ವಂಶದ ಹೆಸರ ತೊಡೆವೆನು, ಕೌರ ಕೌರವಜ್ರವ ಕುಸುರಿದರಿ ಕುಸುರುದ ಕುಸುರಿದರಿವೆನು. ಇದು ಕೀಚಕನ ಉಪಟಳ. ಇದು ಏನನ್ನ ಸೂಚಿಸುತ್ತದೆ ಅಂತ ಕೇಳ್ತಾರೆ. ಇದು ಕೀಚಕನ ಉಪಟಳವನ್ನು ತೋರಿಸುತ್ತದೆ. ದ್ರೌಪದಿಯ ರಕ್ಷಣೆಗೆ ಭೀಮನ ಪ್ರತಿಜ್ಞೆಯನ್ನು ಹೇಳುತ್ತದೆ. ವಿರಾಟ ರಾಜನ ಮೇಲಿನ ದ್ವೇಷವನ್ನು ತಿಳಿಸುತ್ತದೆ. ಭೀಮನ ಒಣ ಜಂಬ ಕೊಚ್ಚಿಕೊಳ್ಳುವುದನ್ನು ತೋರಿಸುತ್ತದೆ. ಜೀಸಸ್ನ ಮುಖಮುದ್ರೆ ಏನನ್ನು ನುಡಿದಂತಿದೆ? ಕ್ರೋಧವನ್ನು, ಮುಗುಳ್ನಗೆಯನ್ನು, ಕ್ಷಮೆಯನ್ನು, ನಲ್ವಾತನ್ನು. ಜನರಿಗೆ ಯಾವುದಕ್ಕೆ ಗತಿಯಿಲ್ಲ? ಗಂಜಿಗೂ ಮಜ್ಜಿಗೆಗೂ ಔಷಧಿಗೂ ಶಿಕ್ಷಣಕ್ಕೆ. ಅದೃಷ್ಟ ಆಯ್ಕೆಯ ಪ್ರಶ್ನೆ ಬಂದಾಗ ಲೇಖಕಿಗೆ ಯಾರು ನೆನಪಾಗುತ್ತಾರೆ? ಫ್ಲೇಮಿಯಾ, ಕಮಲಮ್ಮ ಮೇಡಮ್, ಸೀತಾ, ನಿಶಾ ಶರ್ಮಾ. ಇದೆಲ್ಲ ಸಾಕು ಮಾರಾಯ. ಯಾವತ್ತೂ ನಮ್ಮ ಮುಸುರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತನಾ? ಹೊಳೆಯು ಬೆಳ್ಳಿ ಲೋಟವನ್ನು ನುಂಗಿದೆ ಎಂಬ ಅನುಮಾನ. ಬೆಳ್ಳಿ ಲೋಟವು ಕದಿಯಲು ಯೋಗ್ಯವಾದ ವಸ್ತುವಾಗಿತ್ತು. ಬೆಳ್ಳಿ ಲೋಟವನ್ನು ಕುದುಪನ ಕುಟುಂಬವೇ ಕದ್ದಿರಬಹುದೆಂ ಬಹುದೆಂದು ಬಹುದು ಎಂಬ ವ್ಯಂಗ್ಯ. ಬೆಳ್ಳಿ ಲೋಟದ ಮೇಲಿನ ಧಣಿ ಪತ್ನಿಯ ಪ್ರೀತಿ. ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿತ್ತು? ರಿಪೀಟೆಡ್ ಕ್ವಶನ್. ಸಿದ್ಧಗಂಗಾ ಮಠ, ಸುತ್ತೂರು ಮಠ, ಆದಿಚುಂಚನಗಿರಿ ಮಠ, ಗೂಳೂರು ಮಠ, ಗೂಳೂರ ಮಠ. ನಿರೂಪಕ ಇಕಾಲಜಿಸ್ಟ್ ಗೆಳೆಯ ಯಾರು? ಮತ್ತೆ ರಿಪೀಟೆಡ್ ಆದ ಪ್ರಶ್ನೆ. ದುರ್ಗಪ್ಪ, ಪ್ರಕಾಶ್, ಜಬ್ಬಾರ್, ಪುಟ್ಟಯ್ಯ. ಇಂತಹ ತರಲೆ ಕೇಸುಗಳ ಜಾಡು ಹಿಡಿದು ವಿಷಯ ತಿಳಿದುಕೊಳ್ಳುವ ಕೆಟ್ಟ ಕುತೂಹಲ ಬೇರೆ. ನನ್ನ ಎಷ್ಟೋ ಕತೆಗಳ ಮೂಲ ಇಂಥ ಕ್ಷುದ್ರ ಗೋಜಲುಗಳಲ್ಲೇ ಹುದುಗಿರುತ್ತದೆ. ಕತೆ ಬರೆಯಲು ಕ್ಷುದ್ರ ಸಂಗತಿಗಳೇ ಬೇಕು. ದೊಡ್ಡ ವಿಷಯಗಳ ಮೇಲೆ ಕತೆ ಬರೆಯಲು ಬರುವುದಿಲ್ಲ. ಕತೆಗೆ ಯಾವ ವಿಷಯವಾದರೂ ನಡೆಯುತ್ತದೆ. ಗಂಭೀರ ವಿಷಯಗಳು ಮಾತ್ರ ಕತೆಗಳಿಗೆ ವಾಸ್ ವಸ್ತುವಾಗಿರುತ್ತದೆ. ಇವಿಷ್ಟು ಮಲ್ಟಿಪಲ್ ಚಾಯ್ಸ್. ಬಿಟ್ಟ ಸ್ಥಳಗಳಿಗೆ ಸರಿದ ಉತ್ತರವನ್ನು ಆರಿಸಿ ಬರೆಯಿರಿ. ವಾರ್ತಾ ಇಲಾಖೆ, ಕನ್ನಡಿಗರು, ಶಿವಸುಬ್ರಹ್ಮಣ್ಯ ಅಯ್ಯರ್, ಶ್ರೀರಾಮಚಂದ್ರ. ಎಡಗಣ್ಣಿನಲ್ಲಿ ಬಸಲಿಂಗನಿಗೆ ಡ್ಯಾಶ್ ನೋವು ಕಾಣಿಸಿಕೊಂಡಿತ್ತು. ಡ್ಯಾಶ್ ತಮ್ಮ ರಾಜ್ಯದಲ್ಲೇ ತಾವೇ ತಬ್ಬಲಿಗಳಾಗುತ್ತಿರುವವರು. ಕಲಾಮರನ್ನು ಶಾಲೆಗೆ ಕಳುಹಿಸುವಂತೆ ಪ್ರೇರೇಪಿಸುವರು. Repeated question. ವಸುದೆಗೆ ಡ್ಯಾಶ್ ಒಡೆಯನೆನಿಸಿದವನು. ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹದ ಅಂಗಡಿ ಡ್ಯಾಶ್ ಇದ್ದಂತೆ. ಇದು ಕೂಡ ಮತ್ತೆ ರಿಪೀಟೆಡ್ ಆಗಿರುವುದನ್ನು ನೋಡ್ತೀವಿ. ಪುರಂದರದಾಸರು, ಹಬ್ಬಲಿ ಅವರ ರಸಬಳ್ಳಿ, ದರಾ ಬೇಂದ್ರೆ, ರಾಷ್ಟ್ರಕವಿ, ಹತ್ತಿ ಚಿತ್ತ ಮುತ್ತು. ಮತ್ತೆ ಮತ್ತೆ ರಿಪೀಟೆಡ್ ಪ್ರಶ್ನೆಗಳು. Sadhanakeri, K S Nisar Ahmed, G S Shivarudrappa, Halasangi ಗೆಳೆಯರು, ಜಾಲಿಯ ಮರದಂತೆ, ಚಿಟ್ಟೆ ಮತ್ತು ಜೀವಯಾನ. ಮುಂದುವರೆದು ಮೂರು ಪ್ರಶ್ನೆಗೆ ಉತ್ತರ ಕೊಡಬೇಕು. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತು? ಬಡತನ ಹೇಗೆ ಬಯಲಾಗುತ್ತದೆ? ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ? ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷ ತಾಳಿವೆ? ಎರಡು ಪ್ರಶ್ನೆಗಳಿಗೆ ಬರೀಬೇಕು ಎರಡು ಮೂರು ವಾಕ್ಯದಲ್ಲಿ. ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಏಕೆ? ಈಗ ಹಾಡು ಹಕ್ಕಿಗಳ ನೆಲೆ ಯಾವುದು? ನೀರಿಳಿಯದ ಗಂಟಲಲ್ಲಿ ಕಡುಬನ್ನು ತುರುಕಿದಂತಾಯಿತು ಎಂದು ಮನೋರಮೆ ಏಕೆ ಹೇಳಿದಳು? ಹಳ್ಳಿಯ ಚಹದ ಅಂಗಡಿ ಎಂದರೆ ಹೇಗಿರುತ್ತದೆ? ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದರು. ಇದು ಕೂಡ ರಿಪೀಟೆಡ್. ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡರು ಹೇಗೆ ಸಾಕಿದರು? ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ದ? ಅರಣ್ಯ ಇಲಾಖೆಯವರು ನಾಗರಾಜನ ಕುರಿತು ಏನೆಂದು ಜಾಹೀರಾತು ನೀಡಿದರು? ಇದು ಕೂಡ ರಿಪೀಟೆಡ್ ಪ್ರಶ್ನೆ.
ವಾಕ್ಯಗಳನ್ನ ಸಂದರ್ಭ ಸೂಚಿಸಿ ಬರೆಯಬೇಕು. ಎರಡು ಎರಡಕ್ಕೆ ಕಲಿಭೀಮನೇ ಮಿಡುಕುಳ್ಳ ಗಂಡನು, ರಸ್ತೆ ದಾಟುವಾಗ ಎಚ್ಚರಿಕೆ, ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ಇಲ್ಲಿ ಕೂಡ ರಿಪೀಟೆಡ್ ಪ್ರಶ್ನೆಗಳನ್ನು ನೋಡ್ತಿದ್ದೀವಿ. ಕನ್ನಡಿಗರು ಮೊದಲು ಕನ್ನಡಿಗರಾಗಬೇಕು, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಆಗಲೇ ರಿಪೀಟ್ ಆಗಿದೆ. ಒಂದು ವಾಕ್ಯದ ಸಂದರ್ಭ ಸೂಚಿಸಿ. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ಲ ಇದ್ದ ಹಾಗೆ, ಕಾಲಿಂಗ್ ಬೆಲ್ ಇದ್ದ ಹಾಗೆ. ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ. ಈ ವಿಭಾಗಕ್ಕೆ ಬರ್ತಿದ್ದೀವಿ. ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಬರೆಯಬೇಕು. ಪ್ರಮದವನದಲ್ಲಿ ನಡೆದ ರಾವಣ ಸೀತೆಯ ನಡುವಿನ ಸಂಭಾಷಣೆ ಆಗಲೇ ರಿಪೀಟ್ ಆಗಿದೆ. ಬಸವಣ್ಣನ ಪ್ರಕಾರ ನೈಜ ಭಕ್ತಿ ಲಕ್ಷಣಗಳು, ಇದು ರಿಪೀಟ್ ಆಗಿದೆ. ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸಿದನು? ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂದು ಕವಿ ಹೇಗೆ ನಿರೂಪಿಸಿದ್ದಾರೆ? ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು? ಅದಕ್ಕೆ ಕಾರಣಗಳೇನು? ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ? ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು? ವಿಶ್ಲೇಷಿಸಿ. ಒಂದು ಪ್ರಶ್ನೆಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಬೇಕು. ನಿರೂಪಕರು ಕೊಡಲಿ ವಸೂಲಿ ಮಾಡಲು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲಬೇಕೆ? ವಿವರಿಸಿ. ನಿದ್ರೆ ಮಂಪರಿನಲ್ಲಿದ್ದ ಡ್ರೈವರ್ ಪರಂಧಾಮಕ್ಕೆ ಹೋದ ಸಂದರ್ಭವನ್ನು ವಿವರಿಸಿ. ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣನ ಸಾವಿಗೆ ಕೃಷ್ಣೇಗೌಡರ ಕೃಷ್ಣೇಗೌಡರ ಆನೆ ಕಾರಣವೇ? ವಿವರಿಸಿ. ಎರಡು ಪದಗಳಿಗೆ ನಾನಾರ್ಥ ಬರೆಯಿರಿ. ಬಗೆ, ಲಘು, ಸೂಳ್. ಕ್ರಿಯಾಪದಗಳ ಧಾತುರೂಪ ಬರೆಯಿರಿ. ಓದಿದನು, ನುಡಿಸುವಳು, ಬೀಳುತ್ತದೆ. ನುಡಿಗಟ್ಟುಗಳ ಸ್ವಂತ ವಾಕ್ಯದಲ್ಲಿ ಹಿತ್ತಾಳೆ ಕಿವಿ, ಹೊಟ್ಟೆ ಹೊರೆ, ಬೇರೂರು. ಗುಣವಾಚಕ ವಕ್ರಪದ್ಮ, ಹಾಡು ಹಕ್ಕಿ, ಸಣ್ಣ ಕುರುಹು. ವಿಭಕ್ತಿ ಪ್ರತ್ಯಯ ಮಾರ್ಷ್ಗೆ, ಗುಡಿಸಲಿ ಗುಡಿಸಿಲಿನಿಂದ, ಗದ್ಯದೊಳ್. ನಿಷೇಧಾರ್ಥಕ ಪದ ಬರೆಯುತ್ತಾನೆ, ಅಳುತ್ತದೆ, ತರುವರು. ಯಾವುದಾದ್ರು ಒಂದನ್ನು ಕುರಿತು ಪ್ರಬಂಧ ಬರೆಯಿರಿ. ಸಾಂಸ್ಕೃತಿಕ ಚಟುವಟಿಕೆಗಳ ಮಹತ್ವ ಅಥವಾ ತ್ಯಾಜ್ಯ ವಸ್ತುಗಳ ನಿರ್ವಹಣೆಯ ಸಮಸ್ಯೆ ಒಂದರ ಕುರಿತು ಪತ್ರಲೇಖನವನ್ನು ಬರೆಯಿರಿ. ಬರಗಾಲ ಪರಿಹಾರ ಕಾರ್ಯದ ಕುರಿತು ಜಿಲ್ಲಾಧಿಕಾರಿಗೆ ಒಂದು ಪತ್ರ ಅಥವಾ ನಿಮ್ಮ ಭವಿಷ್ಯತ್ತಿನ ಗುರಿಯ ಕುರಿತು ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಒಂದು ಪತ್ರ. ಇದು ಈ ಪ್ರಶ್ನೆ ಪತ್ರಿಕೆಯಾಗಿತ್ತು. ನಾವು ಇನ್ನೊಂದು ಪ್ರಶ್ನೆ ಪತ್ರಿಕೆಯ ಕಡೆಗೆ ನೋಡೋಣ. ತುಮಕೂರು ಜಿಲ್ಲೆಯ ಒಂದು ಪ್ರಶ್ನಾ ಪ್ರಶ್ನೆ ಪತ್ರಿಕೆಯ ಕಡೆಗೆ ಬರೋಣ. ಮಯತನುಜೆ ಎಂದರೆ ಯಾರು? ಮತ್ತೆ ನಾವು ಆಗಲೇ ನೋಡ್ತಾ ಇದ್ದೀವಿ, ಈ ಪ್ರಶ್ನೆ ರಿಪೀಟೆಡ್ ಆಗಿದೆ ಅಂತ. ಮಯನ ಸುತೆ ಯಾರು? ಸೀತೆ, ದ್ರೌಪದಿ, ಮಂಡೋದರಿ, ಸುಮಿತ್ರೆ. ಗುರು ಹೇಗೆ ವರ್ತಿಸಬಾರದು? ಲಿಂಗವಾಗಿ, ಜಂಗಮವಾಗಿ, ಶ್ರೇಷ್ಠವಾಗಿ, ಲಘುವಾಗಿ. ಇನ್ನು ಹುಟ್ಟಿದೆ ಇರಲಿ ನಾರಿಯ ಡ್ಯಾಶ್ ರೆನ್ನವುಲು ಭಂಗಿತರು ಭುವನದೋ ಭುವನದೊಳಿನ್ನು ಜನಿಯಿಸಲು ಬೇಡ ಗಂಡರು ಭೀಮ ಸನ್ನಿಭರು. ಈ ಪದ್ಯ ಭಾಗದಲ್ಲಿ ಈ ಕೆಳಗಿನ ಹೇಳಿಕೆ ಸಮರ್ಥಿಸುತ್ತದೆ. ಹೆಣ್ಣಿನ ಅವಮಾನ, ಹೆಣ್ಣು ಅಸಮರ್ಥಳು, ಹೆಣ್ಣಿನ ಮೇಲಿನ ಗೌರವ, ಹೆಣ್ಣು ಸಮರ್ಥಳು. ಶಿಲುಬೆ ಏರಿದವರು ಯಾರು? ಬುದ್ಧ, ಮಹಾವೀರ, ಏಸುಕ್ರಿಸ್ತ, ಮೊಹಮ್ಮದ್ ಪೈಗಂಬರ್. ಜನರಿಗೆ ಯಾವುದಕ್ಕೆ ಗತಿ ಇಲ್ಲ? ಅನ್ನ, ಗಂಜಿ, ಮುದ್ದೆ, ರೊಟ್ಟಿ.
ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಸಿಂಹಬಾಲದ ಕೋತಿ, ಲಂಗೂರು ಕೋತಿ, ಕಪ್ಪೆ ಮೂತಿ ಕೋತಿ, ಸಣ್ಣ ಕೋತಿ. ಮಳೆಗಾಲ ಬಂದರೆ ಸಾಕು ಈ ಬಿಕನಾಕಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸಿಬಿಡುತ್ತದೆ. ಡ್ಯಾಶ್ ಎಷ್ಟಗಲ ಸೆರಗು ಹಾಸಿದರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ. ಈ ಸಾಲುಗಳು ಇದಕ್ಕೆ ಸಂಬಂಧಿಸಿದೆ. ಚಿನ್ನಮ್ಮನಿಗೆ, ಬೆಳ್ಳಿ ಲೋಟಕ್ಕೆ, ಶಾಂಭವಿ ಹೊಳೆಗೆ, ಕುದುಪನಿಗೆ. ಕೃಷ್ಣೇಗೌಡರ ಆನೆಯ ಹೆಸರೇನು? ಗಂಗೆ, ಗೌರಿ, ಅಹಲ್ಯೆ, ಸೀತೆ. ಆನೆ ಇಲ್ಲದಿದ್ದರಿಂದ ವೇಲಾಯುಧ ಎಲ್ಲಿ ಕೆಲಸಕ್ಕೆ ಸೇರಿದ? ವೆಟರ್ನರಿ ಆಸ್ಪತ್ರೆ, ಶಿವೇಗೌಡರ ಸಾಮಿಲ್ ಸಾಮಿಲಿನಲ್ಲಿ, ಗೂಳೂರು ಮಠದಲ್ಲಿ, ಸುಬ್ಬೇಗೌಡರ ಸಾಮಿಲಿನಲ್ಲಿ. ಸತ್ತಿರೋದು ನಿಮ್ಮದು ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ, ಅದಕ್ಕೆ ಯಾಕ್ರೀ ನಷ್ಟ ಕಟ್ಟಿಕೊಡಬೇಕು? ನಾಳೆ ಮಾಡೋ ಸಾರು ಇವತ್ತೇ ಮಾಡ್ರಿ. ಈ ಸಾಲಿನ ಪ್ರಾಮುಖ್ಯತೆ. ನಾಗರಾಜನ ಅಸಡ್ಡೆ ಮಾತು. ನಾಗರಾಜ ಎಷ್ಟು ಅಪಾಯಕಾರಿ ವ್ಯಕ್ತಿ. ನಾಗರಾಜ ಹಾಸ್ಯಗಾರ. ನಾಗರಾಜನಿಗೆ ಪ್ರಾಣಿಗಳ ಮೇಲಿನ ಪ್ರೀತಿ. ಬಿಟ್ಟ ಸ್ಥಳವನ್ನು ಆರಿಸಿ ಬರೆಯಿರಿ. ವೃದ್ಧರಿಗೆ ಸಿದ್ಲಿಂಗಿ, ದ್ವೀಪವಾಸಿ, ಮನೋರಮೆ, ಚಹಾ ಕಾಪಿ. ಬಸಲಿಂಗನ ಹೆಂಡತಿಯ ಹೆಸರು. ವಾಲ್ಪರೈ ದುರಂತದ ಮೂಲ ಬೀಜಗಳು ಡ್ಯಾಶ್. ಸ್ಥಳೀಯ ಭಾಷೆ ಕಲಿಯುವುದು ಅನ್ಯ ಭಾಷಿಕರು ಡ್ಯಾಶ್ ಆಗುತ್ತಾರೆ. ಸ್ಥಳೀಯ ಭಾಷೆ ಕಲಿಯದ. ಮುದ್ದಣ್ಣ ಅರಮನೆಯಿಂದ ಬರುತ್ತಿರುವುದನ್ನು ನಿಂತು ನೋಡಿದವರು ಡ್ಯಾಶ್. ಬಾಯಿ ಚಪಲ ಡ್ಯಾಶ್ ಜಾಸ್ತಿ ಇರುತ್ತದೆ. ಹೊಂದಿಸಿ ಬರೆಯಿರಿ. ಹಬ್ಬಲಿಯವರ ರಸಬಳ್ಳಿ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಬೆಳಗು ಜಾವ, ಜಿ ಎಸ್ ಶಿವರುದ್ರಪ್ಪ, ಒಮ್ಮೆ ನಗುತ್ತೇವೆ. ಮುಂಬೈ ಜಾತಕ, ಹಲಸಂಗಿ ಗೆಳೆಯರು, ಟಿ ಯಲ್ಲಪ್ಪ, ಲಲಿತಾ ಸಿದ್ದಬಸಯ್ಯ, ಅಂಬಿಕಾ ತನಯ ದತ್ತ, ಬಿ ಸುಕನ್ಯಾ ಮಾರುತಿ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಹಡೆದವ್ವನನ್ನ ಯಾವಾಗ ನೆನೆಯಬೇಕು? ಕವಿ ಬೇಂದ್ರೆಯ ಬೇಂದ್ರೆ ಮಕ್ಕಳಿಗೆ ಬಾಳಿನ ಬಗ್ಗೆ ಕೊಡುವ ಸಂದೇಶವೇನು? ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತರುತ್ತದೆ? ಇದರ ಆರಂಭದ ಪ್ರಶ್ನೆಗಳನ್ನು ನಾವು ಮೇಲ್ಗಡೆ ನೋಡ್ತಿದ್ದೀವಿ, ಅದನ್ನ ಈ ಕಡೆ ಬಂದು ಮತ್ತೆ ನೋಡ್ತಾ ಇದ್ದೀವಿ. ತುಮಕೂರು ಜಿಲ್ಲೆಯ ಒಂದು ಪ್ರಶ್ನೆ ಪತ್ರಿಕೆಯ ಮುಂದುವರಿದಂತಹ ಭಾಗ ಇಲ್ಲಿ ನೋಡ್ತಾ ಇದ್ದೀವಿ. ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಯಾವುದು ಗೌಣವೆಂದು ಕಾಣತೊಡಗಿತು. ಸಿಂಹಬಾಲದ ಕೋತಿಗೆ ಒದಗಿದ ತೊಂದರೆ ಏನು? ಕಥೆಯನ್ನು ಯಾವ ರಸಗಳಲ್ಲಿ ಹೇಳಲೆಂದು ಮುದ್ದಣ್ಣ ಕೇಳಿದನು. ಪಟ್ಟಣದ ಹೋಟೆಲಿನ ಕಟ್ಟಡ ಹೇಗಿದೆ? ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ? ಆನೆ ಸಾಕುವುದರ ಬಗ್ಗೆ ಜನರ ನಂಬಿಕೆ ಏನಾಗಿತ್ತು? ನಾಯಿ ಕಚ್ಚಿದ್ದೆಲ್ಲಿ ಎಂದಾಗ ಜವಾಬ್ ಜಬ್ಬಾರ್ ಇರುಸು ಮುರುಸಿನಿಂದ ಏನು ಹೇಳಿದನು? ಅರಣ್ಯ ಇಲಾಖೆಯವರು ನಾಗರಾಜನ ಕುರಿತು ಏನೆಂದು ಜಾಹೀರಾತು ನೀಡಿದರು? ಅನೇಕ ರಿಪೀಟೆಡ್ ಪ್ರಶ್ನೆಗಳನ್ನು ಮತ್ತೆ ಮತ್ತೆ ನೋಡ್ತಿದ್ದೀವಿ. ಒಬ್ಬಳ ನಾಳಲಾರಿರಿ, ಗಂಡರೋ ನೀವು ಭಂಡರೋ, ಕುಳಿತು ಕೆಮ್ಮುವ ಪ್ರಾಣಿ, ಬಿಡುಗಡೆ ಹಾತೊರೆದು ರೈಟ್ ಎನ್ನ ರಾಂಗ್ ರೈಟ್ ಎನ್ನ ರಾಂಗೆಂದಳೋ. ಸ್ವಾರಸ್ಯವನ್ನು ಬರೆಯೋದು. ಯಾವ್ದಾದ್ರು ಒಂದು ವಾಕ್ಯವನ್ನು ಕುರಿತು ಸಂದರ್ಭ ಸೂಚಿಸಿ ಬರೆಯಿರಿ. ಒಂದೊಂದು ಭಾಷೆಯು ಒಂದೊಂದು ಮರ, ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಒಂದು ವಾಕ್ಯದ ಸ್ವಾರಸ್ಯವರೆಗೆ ಬರೆಯಬೇಕು. ವೆಪನ್ ಸಾರ್, ವೆಪನ್ ನಮಗೆ ಮುಖ್ಯ. ಈ ಕಂಬದೊಳಗೆ ಏನು ಸೇರ್ಕೊಂಡಿದೆ? ಏನೋ ಸೇರ್ಕೊಂಡಿದೆ.
ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ರಾವಣನ ಮನಿ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ ವಿವರಿಸಿ. ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು? ಭೀಮನು ದ್ರೌಪದಿಯನ್ನು ಹೇಗೆ ಸಂತೈಸಿದನು? ನಿರ್ಮಲ ಚಿತ್ತದ ಅಗತ್ಯವನ್ನು ಸೋಮನಾಥ ಹೇಗೆ ನಿರೂಪಿಸಿದ್ದಾರೆ? ಒಂದು ಪ್ರಶ್ನೆಗೆ ಐದಾರು ವಾಕ್ಯದಲ್ಲಿ ಬರೀಬೇಕು. ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು? ಸೀತಾ ಎಂಬ ಗೆಳತಿಯ ಗುಣಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾರೆ? ಮುಸುರೆ ಪಾತ್ರೆಗಳು ನೀರು ಪಾಲಾದದ್ದು ಹೇಗೆ? ಅವುಗಳನ್ನು ಮೇಲೆತ್ತಲು ಮಾಡಿದ ಪ್ರಯತ್ನಗಳು ಯಾವುವು? ಐದಾರು ಪ್ರಶ್ನೆಗೆ ಉತ್ತರ ಬರೆಯಿರಿ. ಆನೆ ಮತ್ತು ಮಾವುತ ವೇಲಾಯುಧನನ್ನ ಸಾಗ ಹಾಕಲು ಮಠದವರು ಹವಣಿಸಿದ್ದೇಕೆ? ವೇಲಾಯುಧನ ಹೆಂಡತಿಗೆ ಆನೆಯ ಬಗ್ಗೆ ಸವತಿ ಮಾತ್ಸರ್ಯ ಮೂಡಲು ಕಾರಣಗಳೇನು? ಎರಡು ಪದಗಳ ಅರ್ಥ ನಾನಾರ್ಥವನ್ನು ಬರೀಬೇಕು. ಮರುವ ಮರುವಕ್ಕ, ಹೆದೆ, ಸೆಸೆಮೀರ. ನಾನಾರ್ಥವನ್ನು ಬರೀಬೇಕು. ಮೊದಲೊಂದು ಅರ್ಥ, ಎರಡನೇದು ನಾನಾರ್ಥ. ಮುಡಿ, ಹೊಳೆ, ಕೊನೆ. ಅನ್ಯದೇಶೀಯ ಪದಗಳನ್ನು ಆರಿಸಿ ಬರೀಬೇಕು. ಆಮೇಲೆ ಗುಣವಾಚಕವನ್ನು ಬರೀಬೇಕು. ಪೊಲ್ಲವಾರ್ತೆ, ಗಟ್ಟಿಪಾದ, ಹುಸಿನಿದ್ದೆ. ತದ್ಭವವನ್ನು ಬರೀಬೇಕು. ಬೀಜ, ಮುಖ, ಭಂಗ. ಸ್ವಂತ ವಾಕ್ಯದಲ್ಲಿ ಬರೀಬೇಕು. ತಲೆ ಹಾಕು, ಕಾಲಿಗೆ ಬುದ್ಧಿ ಹೇಳು, ರಾಮಾಯಣ. ಒಂದು ವಿಷಯದ ಕುರಿತು ಪ್ರಬಂಧ ಬರೀಬೇಕು. ದೇಶದ ಪ್ರಗತಿಯಲ್ಲಿ ಯುವಕರ ಪಾತ್ರ, ಪರಿಸರದ ನಾಶದಿಂದ ಉಂಟಾಗುವ ಹವಾಮಾನ ವೈಪರೀತ್ಯ. ಪತ್ರಲೇಖನವನ್ನು ಬರೀಬೇಕು. ನಿಮ್ಮ ಕಾಲೇಜಿನಲ್ಲಿ ಕೈಗೊಂಡ ಶೈಕ್ಷಣಿಕ ಪ್ರವಾಸ ಕುರಿತು ತಂದೆಗೆ ಪತ್ರ ಬರೆಯಿರಿ ಅಥವಾ ನಿಮ್ಮ ಗ್ರಾಮದಲ್ಲಿರುವ ಚರಂಡಿ ಸ್ವಚ್ಛತೆಯ ಕುರಿತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ಪತ್ರ ಬರೆಯಿರಿ. ಇದಾಗಿತ್ತು ತುಮಕೂರು ಜಿಲ್ಲೆಯ ಪ್ರಶ್ನೆ ಪತ್ರಿಕೆ. ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ಈಗ ನೋಡಿ ನಿಮ್ಮ ಸಿದ್ಧತೆಗೆ ಒಂದಿಷ್ಟು ಹೆಚ್ಚು ತಯಾರಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಕೊನೆಯದಾಗಿ ಒಂದು ಪ್ರಶ್ನೆ ಪತ್ರಿಕೆ. ಈ ಕೆಳಗಿನವುಗಳಲ್ಲಿ ಪ್ರಶ್ನೆಗಳಿಗೆ ನೀಡುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬರೆಯಿರಿ. ವಿಭೀಷಣ ಯಾರು? ರಾಮನ ಸಹೋದರ, ಭರತನ ಸಹೋದರ, ಲಕ್ಷ್ಮಣನ ಸಹೋದರ, ರಾವಣನ ಸಹೋದರ. ಜಾಲಿಯ ಮರದಂತಿರುವವರು ಯಾರು? ಸಜ್ಜನರು, ದುರ್ಜನರು, ಮೂರ್ಖರು, ಜಾಣರು. ಬ್ಯಾಸಗಿ ದಿವಸಕ್ಕೆ ಯಾವ ಮರ ತಂಪು? ಮಾವಿನ ಮರ, ಬೇವಿನ ಮರ, ಹುಣಸೆ ಮರ, ಆಲದ ಮರ. ಯಾರ ಕಂಬನಿಯನ್ನೊರೆಸಿ ಜೀಸಸ್ ದಿನನಿತ್ಯ ಶಿಲುಬೆಯೇರಿದ್ದಾನೆ? ಶ್ರೀಮಂತರ, ಶೋಷಿತರ, ಬಡವರ, ನಿರ್ಗತಿಕರ. ಕವಯತ್ರಿ ಯಾವುದಕ್ಕೆ ಧಿಕ್ಕಾರವಿರಲಿ ಎನ್ನುತ್ತಾರೆ? ದಲಿತತನಕ್ಕೆ, ಬಡತನಕ್ಕೆ, ಶ್ರೀಮಂತಿಕೆಗೆ, ಅನಕ್ಷರತೆಗೆ. ವಾಲ್ಪರೈನ ದುರಂತದ ಮೂಲ ಬೀಜಗಳು ಯಾವ ರೂಪದಲ್ಲಿ ಬಂದವು? ಹತ್ತಿಯ ಬೀಜ, ಚಹಾ ಬೀಜ, ಕಾಫಿಯ ಬೀಜ, ಬೇವಿನ ಬೀಜ. ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರು? ಇಂದ್ರಭವನ, ಚಂದ್ರಭವನ, ಸೂರ್ಯಭವನ, ಕವಿಭವನ. ಕೃಷ್ಣೇಗೌಡರ ಆನೆ ಇಂಥ ಪುಂಡು ಆನೆ ಎಂದು ಗೊತ್ತಿರಲಿಲ್ಲ. ಗೂಳೂರು ಮಠದ ಜಗದ್ಗುರುಗಳು ಯಾವ ಧೈರ್ಯದ ಮೇಲೆ ಇದರ ಮೇಲೆ ಕುಳಿತುಕೊಳ್ಳುತ್ತಿದ್ದರು ಎಂದು ಕಾಡಪ್ಪ ಶೆಟ್ಟರು ಆನೆಯ ಬಗ್ಗೆ ಆರೋಪಿಸಲು ಕಾರಣವೇನು? ಮೆರವಣಿಗೆ ಸಮಯದಲ್ಲಿ ಅಲಂಕೃತಗೊಂಡಿದ್ದ ಆನೆ ಅಂಬಾರಿ ಸಮೇತ ಓಡಿ ಹೋಗಿದ್ದರಿಂದ, ಕಾಡಪ್ಪ ಶೆಟ್ಟರಿಗೆ ಆನೆ ಹಿಂಬಾಲಿಸಿದ್ದರಿಂದ, ಜಗದ್ಗುರುಗಳನ್ನು ಮೇಲಿಂದ ಬೀಳಿಸಿದ್ದರಿಂದ, ಆನೆ ಕಾಡಾನೆಗಳ ಹಿಂದೆ ಹೋಗಿದ್ದರಿಂದ. ಟೆಲಿಫೋನ್ ಕಂಬದ ಮೇಲೆ ಮೃತಪಟ್ಟ ಲೈನ್ಮನ್ ಯಾರು? ದುರ್ಗಪ್ಪ, ಪುಟ್ಟಯ್ಯ, ನಾರಾಯಣ, ತಿಪ್ಪಣ್ಣ.
ನನಗೆ ಸರಿಯಾದ ವೆಪನ್ ಕೊಟ್ಟರೆ ಅದನ್ನು ಈಗಿ ಈಗಿಂದೀಗಲೇ ಶೂಟ್ ಮಾಡಿಬಿಡುತ್ತೇನೆ. ಊರಿನ ಬಳಿ ಕಾಡಾನೆಗಳ ಕಾಟಕ್ಕೆ ಈ ಹೆಣ್ಣಾನೆಗಳೇ ಈ ಹೆಣ್ಣಾನೆಯೇ ಕಾರಣ ಎಂದು ರೇಂಜರ್ ಎದುರು ನಾಗರಾಜ ಹೇಳಲು ಕಾರಣವೇನು? ಆನೆಯ ಉಪ್ಪಟದಿಂದ ರೋಸಿ ಹೋಗಿದ್ದಕ್ಕಾಗಿ, ಗೌರಿ ಆನೆಯಿಂದಾಗಿ ತನ್ನ ವೃತ್ತಿಘನತೆಗೆ ಧಕ್ಕೆಯುಂಟಿ ಉಂಟಾಗಿದ್ದಕ್ಕಾಗಿ, ಕಾಡಿನ ಆನೆಗಳು ಮೂಡಿಗೆರೆಗೆ ಬಂದಿದ್ದಕ್ಕಾಗಿ, ರೇಂಜರ್ ಎದುರು ತನ್ನ ಅಪಮಾನ ಆಗಿದ್ದುದಕ್ಕಾಗಿ. ವಿಂಗ್ಸ್ ಆಫ್ ಫೈರ್, ಬೆಳ್ಳಿ ಲೋಟ, C N R Rao, Nisha Sharma, ಮನೋರಮೆ. ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಡ್ಯಾಶ್. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು. ದಣಿಗಳ ದಾಂಪತ್ಯಕ್ಕೆ ಡ್ಯಾಶ್ ಮೂಕಸಾಕ್ಷಿಯಾಗಿತ್ತು. ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ಕನ್ನಡವು ಕಸ್ತೂರಿಯಲ್ಲವೇ ಎಂದವರು. ಹೊಂದಿಸಿ ಬರೆಯಿರಿ. ಬೆಳಗು ಜಾವ, ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ, ಶಿಲುಬೆ ಏರಿದ್ದಾನೆ, ಟಿ ಯಲ್ಲಪ್ಪ, ಒಮ್ಮೆ ನಗುತ್ತೇವೆ. ವ್ಯಕ್ತಿಪರ ಕವನಗಳು ಹತ್ತಿ ಚಿತ್ತ ಮತ್ತು ಮುಕ್ತಕಂಠ, ಮುಂಬೈ ಜಾತಕ, ಲಲಿತಾ ಸಿದ್ದಬಸಯ್ಯ, ಸುಕನ್ಯಾ ಮಾರುತಿ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸೀತೆಯ ತಲ್ಲಣಕ್ಕೆ ಕಾರಣವೇನು? ಹಡೆದವ್ವನನ್ನ ಯಾವಾಗ ನೆನೆಯಬೇಕು? ಬಾನು ಮತ್ತು ಮರದ ನಿತ್ಯನೂತನತೆಯ ಬಗ್ಗೆ ಕವಿ ಏನು ಹೇಳಿದ್ದಾರೆ? ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕೊನೆಯಲ್ಲಿ ಬಸಲಿಂಗನಿಗೆ ಏನೆಂದು ನಿಶ್ಚಿತವಾಗತೊಡಗಿತ್ತು? ಸಿಂಹಬಾಲದ ಕೋತಿಗಳಿಗೆ ಒದಗಿದ ತೊಂದರೆ ಏನು? ನೀರಿಳಿದ ಗಂಟಲಲ್ಲಿ ಕಡುಬನ್ನು ತುರುಕಿದಂತಾಯಿತು ಎಂದು ಮನೋರಮೆ ಹೇಳಿದ್ದೇಕೆ? ಹಳ್ಳಿಯ ಚಹದ ಅಂಗಡಿ ಎಂದರೆ ಹೇಗಿರುತ್ತದೆ? ಕಾಡಾನೆಗಳ ಹಾವಳಿಗೆ ಪ್ರಕಾಶ್ ನೀಡಿದ ಕಾರಣವೇನು? ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರ ನಂಬರ್ ನಂಬರ್ ಒನ್ ಎನಿಮಿಗಳು ಯಾರು ಯಾರು? ಡ್ರೈವರ್ ಅಬ್ಬಾಸ್, ಕ್ಲೀನರ್ ಕೃಷ್ಣನ ಸಾವಿಗೆ ಕಾರಣವೇನು? ಅರಣ್ಯ ಇಲಾಖೆಯವರು ನಾಗರಾಜನ ಕುರಿತು ಏನೆಂದು ಜಾಹೀರಾತು ನೀಡಿದರು? ಎರಡು ಮೂರು ವಾಕ್ಯಗಳ ಸಂದರ್ಭ ಸೂಚಿಸಿ ಬರೆಯಿರಿ. ಕಲಿಭೀಮನೇ ಮಿಡುಕುಳ್ಳಗಂಡನು, ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ಒಂದಕ್ಕೆ ಬರೀಬೇಕು. ಒಂದು ಅಂಗೈ ಅಗಲ ಬಿಟ್ಟರೆ ಮತ್ತೆಲ್ಲಿಯೂ ನೋಡಲಾರಿರಿ. ಮಗುವೇ ಮೊದಲ ವಿಜ್ಞಾನಿ. ಒಂದು ವಾಕ್ಯಕ್ಕೆ ಬರೀಬೇಕು. ಕಂಬದ ಮೇಲೆ ಕೈಲಾಸ ಕಂಡ ಹಾಗೆ ಇದೆಯಲ್ಲ, ಕೋವಿಗೆ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ. ಐದಾರು ವಾಕ್ಯಗಳಲ್ಲಿ ಬರೀಬೇಕು. ರಾವಣನಲ್ಲಿ ಕಂಡುಬರುವ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸಿದ್ದಾನೆ? ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ. ದ್ರೌಪದಿ ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆ ತಿಳಿಸಿ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಬಸಲಿಂಗ ಎದುರಿಸಿದ್ದ ಸಮಸ್ಯೆಗಳು ಯಾವುವು ವಿವರಿಸಿ. ಬದುಕಿನಲ್ಲಿ ಆಯ್ಕೆಗಳು ಮುಖ್ಯ ಎಂಬುದನ್ನು ಲೇಖಕಿ ಹೇಗೆ ವಿವರಿಸಿದ್ದಾಳೆ ಚರ್ಚಿಸಿ. ಚಿನ್ನಮ್ಮ ಬೆಳ್ಳಿ ಲೋಟನೆ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು ವಿಶ್ಲೇಷಿಸಿ. ಯಾವುದಾದರೂ ಒಂದು ಪ್ರಶ್ನೆಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ನಾಗರಾಜನ ನಿಗೂಢ ಸಾವಿಗೆ ಬಗ್ಗೆ ಜನರ ಅಭಿಪ್ರಾಯವೇನು ವಿವರಿಸಿ. ತನ್ ತನ್ನ ಆನೆಯ ಬಗ್ಗೆ ಕೃಷ್ಣೇಗೌಡರಲ್ಲಿ ಬೇಸರ ಮೂಡಲು ಕಾರಣವೇನು ವಿಶ್ಲೇಷಿಸಿ. ಭಾಷಾಭ್ಯಾಸಕ್ಕೆ ಬರೋಣ. ಪದಗಳಿಗೆ ನಾನಾರ್ಥ, ನೆರೆ, ಮುನಿ, ಅರಿ. ಧಾತು ರೂಪವನ್ನು ಬರೆಯಿರಿ. ಹಾಡುತ್ತಾನೆ, ನೋಡುತ್ತಾಳೆ, ಓದುತ್ತಾನೆ. ನುಡಿಗಟ್ಟುಗಳನ್ನ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಟೋಪಿ ಹಾಕು, ಕಣ್ಣು ಕೆಂಪಗೆ ಮಾಡು, ಕೈ ಕೊಡು. ಗುಣವಾಚಕ ಬರೆಯಿರಿ. ಒಳ್ಳೆಯ ಹುಡುಗಿ ಹಸಿರು, ಒಳ್ಳೆಯ ಹುಡುಗಿ, ಹಸಿರು ಬೆಟ್ಟ, ಸುಂದರ ನಾಡು. ವಿಭಕ್ತಿ ಪ್ರತ್ಯಯ ಸೀತಾಳಿಗೆ ರಾಮನಿಂದ ಬಸಲಿಂಗನಲ್ಲಿ. ನಿಷೇಧಾರ್ಥಕ ಪದ ಪದ ಬರೆಯಿರಿ. ಹಾಡುವೆನು, ನೋಡುವಳು, ಹಾಡುವನು, ನೋಡುವಳು, ನಿಲ್ಲುವುದು. ಪ್ರಬಂಧ ಬರೆಯಿರಿ. ಭ್ರಷ್ಟಾಚಾರ ನಿರ್ಮೂಲನೆಗೊಳಿಸುವಲ್ಲಿ ಯುವಕರ ಪಾತ್ರ, ಐತಿಹಾಸಿಕ ಸ್ಥಳಗಳ ಸಂರಕ್ಷಣೆಯ ಮಹತ್ವ. ಪತ್ರ ಬರೆಯಿರಿ. ಪರೀಕ್ಷಾ ಸಿದ್ಧತೆ ತಿಳಿಸಿ ನಿಮ್ಮ ಸ್ನೇಹಿತನಿಗೆ ಅಥವಾ ಸ್ನೇಹಿತೆಗೆ ಪತ್ರ ಬರೆಯಿರಿ. ವರ್ಗಾವಣೆ ಪತ್ರ, ಅಂಕಪಟ್ಟಿ ಕೋರಿ ಪ್ರಾಚಾರ್ಯರಿಗೆ ಪತ್ರ ಬರೆಯಿರಿ.
ಹೀಗೆ ನಾವು ಬೇರೆ ಬೇರೆ ಜಿಲ್ಲೆಯ ಕೆಲವು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಇಲ್ಲಿ ಅವಲೋಕನ ಮಾಡಿದ್ದೀವಿ. ಈ ಪ್ರಶ್ನೆಯಲ್ಲಿ ಬರುವ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವ ಅನೇಕ ಪ್ರಶ್ನೆಗಳು ಮತ್ತೆ ಮತ್ತೆ ರಿಪೀಟ್ ಆಗಿರುವುದನ್ನು ನೋಡ್ತೀವಿ. ಹಾಗೆ ಈ ಪ್ರಶ್ನೆಗಳ ಕಡೆಗೆ ನಿಮ್ಮ ಒಳ್ಳೆಯ ಗಮನ ಇದ್ದರೆ ಬಹುಶಃ ನಿಮ್ಮ ತಯಾರಿ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದಿಷ್ಟು ಪ್ರಶ್ನೆಗಳ ಸಂಗ್ರಹವನ್ನು ನಿಮಗೆ ಕೊಡಲಾಗಿದೆ. ಇದರ ಉತ್ತರಗಳನ್ನು ನೀವು ಸಿದ್ಧ ಮಾಡಿಕೊಳ್ಳಿ. ಹಾಗೂ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ಕಡೆ ಹಿಡಿದಿಟ್ಕೊಳ್ಳುವಕ್ಕೆ ಸಹಾಯ ಮಾಡಿದಂತಹ ಈ ಶೈನ್ ಕ್ಲಾಸಸ್ ಅವರಿಗೆ ಕೂಡ ಧನ್ಯವಾದ ಹೇಳ್ತಾ ನಾವು ಈ ಒಂದು ವಿಡಿಯೋವನ್ನು ಮುಗಿಸ್ಕೋಣ. ಎಲ್ಲರಿಗೂ ಗುಡ್ ಲಕ್.